ಗೊತ್ತು ಬಿಡಿ, ಈ ಮನೆಯಲ್ಲಿ ನನಗೆ ನನ್ನ ಮಗಳಿಗೆ ಯಾರೂ ಇಲ್ಲ ಅಂತ ಹೇಳಿದ ಅಂಬಿಕಾ. ಕಾವೇರಿ ನಮ್ಮನೆ ಸೊಸೆ, ಅವಳು ಮನೆ ಬಿಟ್ಟು ಹೋದರೆ ತಪ್ಪಾಗುತ್ತೆ ಅಂತ ಹೇಳಿದ ಅಜ್ಜಿ. ನನ್ನ ಮಗಳು ನನ್ನ ಮುಂದೆ ಕಣ್ಣೀರು ಹಾಕ್ಕೊಂಡು ಹೋಗುವಾಗ ನನಗಾಗೋ ಸಂಕಟ ಮತ್ತೆ ಬೇರೆ ಯಾರಿಗೂ ಆಗಲ್ಲ ಅಂತ ಅಳ್ತಾ ಹೇಳಿದ ಅಂಬಿಕಾ. ಏ ಅನಿಕಾ ಹೋಗಿರೋದು ನನಗೆ ನೋವಾಗಲ್ವೇನೆ ಅಂತ ಅಂಬಿಕಾ ಅವರಿಗೆ ಶಶಿ ಹೇಳ್ತಾರೆ. ಅದು ಅಲ್ಲದೆ ಅನಿಕಾ ವಿವೇಕನ ಮದುವೆ ಆಗಿದ್ದಾಳೆ, ಅವಳು ಗಂಡನ ಮನೆಯಲ್ಲೇ ಇರಬೇಕು ಅಂತ ಪ್ರತಿಭಾದೇವಿ ಅಜ್ಜಿಯವರು ಹೇಳ್ತಾರೆ. ಇನ್ನು ಮುಂದೆ ಈ ಮನೆಯಲ್ಲಿ ಕಾವೇರಿದೇ ಸಾಮ್ರಾಜ್ಯ ಆಗುತ್ತೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಯಾಕೆ ಯಾಕೆ ಆ ಮಗು ಮೇಲೆ ಕೆಂಡ ಕಾರ್ತೆ ನೀನು, ಯಾಕೆ ಅಂಬಿಕಾ ಅಂತ ಶಶಿಯವರು ಹೇಳ್ತಾರೆ. ಏನೇ ಅಂದರೂ ಅವಳಿಗೆ, ಏನೇ ಆದರೂ ನಿಮಗೆ ಕರುಣೆ ಉಕ್ಕಿ ಹರಿಯುತ್ತೆ ನಿಮ್ಮಿಬ್ಬರಿಗೂ ಅಂತ ಅಂಬಿಕಾ ಅವರು ಹೇಳ್ತಾರೆ. ನನಗೂ ನನ್ನ ಮಗಳಿಗೂ ಯಾರೂ ಇಲ್ಲ ಅಂತ ಅಂಬಿಕಾ ಅವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಕಾವೇರಿಯವರು ಒಳಗಡೆ ಕೂತ್ಕೊಂಡು ಅಳ್ತಾ ಇರ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ.